10 ಮಂದಿ ಕಾಂಗ್ರೆಸ್ ಕಾರ್ಯಕರ್ತನ ಬಂಧನವಾಗಿದೆ. ಕಾರ್ತಿಕ್, ಮುಕ್ಕಣ್ಣ, ಇನಾಯತುಲ್ಲಾ, ರಾಜು, ಮುಸ್ತಫಾ, ಶ್ರೀಕಾಂತ್, ಮೊಹಮ್ಮದ್ ರಸೂಲ್, ಬಾಬು, ವೆಂಕಟೇಶ್, ಮುಬಾಶಿರ್ ಬಂಧಿತರು. ಬಂಧಿತರಿಗೆ ಬ್ರೂಸ್ಪೇಟೆ ಪೊಲೀಸರು ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿದ್ದಾರೆ. ಸುಮೋಟೋ ಕೇಸ್ನಡಿ 10 ಮಂದಿಯನ್ನ ಸದ್ಯ ಕಾಕಿ ಬಂಧಿಸಿದೆ. ಇವರೆಲ್ಲರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು. ಅವತ್ತು ಆದಂತಹ ಗಲಾಟೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, Janardhana Reddy ಬೆಂಬಲಿಗರು ಎಲ್ಲರೂ ಕೂಡ ಇದ್ರು. ಆ ದಾಂಧಲೆಗೆ ಕಾರಣಕರ್ತರು ಯಾರ್ಯಾರು? ಈಗಾಗಲೇ ಸಿಸಿಟಿವಿ ಫುಟೇಜ್ ಅನ್ನ ಪರಿಶೀಲಿಸಿದಂತಹ ಪೊಲೀಸರು ಬೇಕು ಅಂತಲೇ ಯಾರು ಈ ಗಲಾಟೆಗೆ ಕಾರಣರಾದ್ರು ಅಂತಹವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳುವುದಕ್ಕೆ ಮುಂದಾಗಿದ್ದಾರೆ. ಇನ್ನು ಬ್ಯಾನರ್ ಗಲಾಟೆ ಕೇಸ್ನಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. 11 ಮಂದಿ ಬಿಜೆಪಿ ಕಾರ್ಯಕರ್ತರ ಬಂಧನ. B Ravi, Ravibabu, Pothappa, Bajjappa, G Srinivas, Shadakshari, Rangaswamy, Thimmappa, Guruprasad, P Srinivas Reddy ಹಾಗೆ ಲಕ್ಷ್ಮಣ್ ಇವರೆಲ್ಲರೂ ಕೂಡ ಬಿಜೆಪಿ ಕಾರ್ಯಕರ್ತರು. 11 ಮಂದಿ ಬಿಜೆಪಿ ಕಾರ್ಯಕರ್ತರನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮೊನ್ನೆ ತಾನೇ 45 ಮಂದಿಯನ್ನ ಈ ಪ್ರಕರಣದಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಎಲ್ಲರನ್ನ ಕೂಡ ಪರಿಶೀಲಿಸಲಾಗ್ತಾ ಇದೆ. ಈಗಾಗಲೇ ಘಟನೆಯ ಸಿಸಿಟಿವಿ ಫುಟೇಜ್ ಅನ್ನ ತೆಗೆದುಕೊಂಡಿರುವಂತಹ ಪೊಲೀಸರು ಈ ಪ್ರಕರಣದಲ್ಲಿ ಬೇಕು ಅಂತಲೇ ಗಲಾಟೆಗಿಳಿದವರು ಯಾರ್ಯಾರು, ಯಾರೆಲ್ಲ ಹೊಡಿಬಡಿ ಮಾಡಿದ್ದಾರೆ, ಯಾರೆಲ್ಲ ಗಲಾಟೆಗೆ ಮುಂದಾದ್ರು, ಈ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸಿ ಈ ಒಂದು ಗಲಾಟೆಗೆ ಕಾರಣಕರ್ತರು ಯಾರು, ಹೀಗಾಗಿ ಅಂತವರನ್ನ ಹುಡುಕಿ ಹುಡುಕಿ ಪೊಲೀಸರು ಅರೆಸ್ಟ್ ಮಾಡ್ತಾ ಇದ್ದಾರೆ. ಇವರಿಗೆ 10 ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು, 11 ಮಂದಿ ಬಿಜೆಪಿ ಕಾರ್ಯಕರ್ತರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಒಬ್ಬ ಬಲಿಯಾಗಿದ್ದಾನೆ ಈ ಪ್ರಕರಣದಲ್ಲಿ. ಹೀಗಾಗಿ ಗಂಭೀರವಾಗಿ ಪರಿಗಣಿಸಿರುವ ಸರ್ಕಾರ ಯಾರು ತಪ್ಪು ಮಾಡಿದ್ರು ಅವರ ವಿರುದ್ಧವಾಗಿ ಕ್ರಮ ಆಗ್ಬೇಕು ಅಂತ ಹೇಳಿ ಆದೇಶವನ್ನ ಮಾಡಿದೆ. ಈಗಾಗಲೇ ಬಳ್ಳಾರಿಗೆ ಒಂದ್ ಕಡೆ ಕಾಂಗ್ರೆಸ್ ಸತ್ಯಶೋಧನಾ ಸಮಿತಿ ಭೇಟಿ ಕೊಟ್ಟಿತ್ತು, ಇನ್ನೊಂದ್ ಕಡೆ ಬಿಜೆಪಿ ಸತ್ಯಶೋಧನಾ ಸಮಿತಿ. ಆರೋಪಿಗಳ ಮೆಡಿಕಲ್ ಟೆಸ್ಟ್ ಮುಕ್ತಾಯವಾಗಿದೆ. ವಿಮ್ಸ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಮುಕ್ತಾಯವಾಗಿದೆ. ಏನು ಇವತ್ತು ಅರೆಸ್ಟ್ ಆಗಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೆ ಬಿಜೆಪಿ ಕಾರ್ಯಕರ್ತರು, ಅವರನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗಿದೆ. ಯಾಕಂದ್ರೆ ಯಾವಾಗ್ಲೂ ಕೂಡ ಪೊಲೀಸರು ಅವರ ವಶಕ್ಕೆ ತೆಗೆದುಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ಅರೆಸ್ಟ್ ಆಗಿದ್ದಾರೆ ಅವರಿಗೆ ಹೆಲ್ತ್ ಸರಿಯಾಗಿದೆಯಾ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ವಾ ಅಂತ ಹೇಳಿ ಪರಿಶೀಲಿಸ್ತಾರೆ. ಹಾಗಾಗಿ ಮೊದಲನೇದಾಗಿ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗುತ್ತೆ. ಈಗಾಗಲೇ ಯಾರನ್ನೆಲ್ಲ ಬಂಧಿಸಿದ್ದಾರೆ ಪೊಲೀಸರು, ಮೊದಲನೇದಾಗಿ ಅವರ ಮೆಡಿಕಲ್ ಟೆಸ್ಟ್ ವಿಮ್ಸ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಆಗಿದೆ. ಈಗ ಸದ್ಯ ಮುಕ್ತಾಯವಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ.
ಇದಾದ ನಂತರದಲ್ಲಿ ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ಏನ್ ಬರುತ್ತೆ ನೋಡಿ, ಅವರೆಲ್ಲರನ್ನ ಕೂಡ ವಶಕ್ಕೆ ಪಡೆದುಕೊಳ್ತಾರೆ. ಅವರಿಂದ ಒಂದೊಂದೇ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಯಾಕೆಂದ್ರೆ ಒಂದ್ ಕಡೆ ಒಂದು ಫುಟೇಜ್ ಅಲ್ಲಿ ನಮಗೆ ಗೊತ್ತಾಗ್ತಾ ಇದೆ ಗುಂಡು ಹಾರಿಸಿರುವಂತಹ ದೃಶ್ಯಗಳು. ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ಗಳಿಂದ ಅಲ್ಲಲ್ಲಿ ಅಲ್ಲಲ್ಲಿ ಗುಂಡಿನ ಮೊರೆತ ಕೇಳ್ಬಂತು, ಆ ದೃಶ್ಯಗಳನ್ನ ಕೂಡ ಗಮನಿಸಿದ್ವಿ. ಇನ್ನೊಂದು ಕಡೆ ಅಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನ ಬಿಸಾಡ್ತಾ ಇರುವಂತದ್ದು, ಬಾಟಲ್ಗಳನ್ನ ಬಿಸಾಡ್ತಾ ಇರುವಂತಹ ದೃಶ್ಯಗಳು, ಆಟೋದಲ್ಲಿ ತಂದಂತಹ ಬಾಟಲ್ಗಳು ಮತ್ತೆ ಪೆಟ್ರೋಲ್ ಬಾಂಬ್ಗಳು. ಹೀಗಾಗಿ ಇದು ಹೇಗ್ ಬಂತು ಅನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಆರೋಪಿಗಳನ್ನ ಜಡ್ಜ್ ಮನೆಗೆ ಕರೆದೊಯ್ಯೋದಕ್ಕೆ ಸಿದ್ಧತೆ, ಎಲ್ಲಾ ಸಿದ್ಧತೆಗಳನ್ನ ಈಗ ಪೊಲೀಸರು ಮಾಡ್ಕೊಳ್ತಾ ಇದ್ದಾರೆ. ತಕ್ಷಣದಲ್ಲೇ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗತ್ತೆ. ಇವತ್ತು ಭಾನುವಾರ ಆಗಿರುವಂತಹ ಕಾರಣಕ್ಕಾಗಿ ಕೋರ್ಟ್ನಲ್ಲಿ ಅವರನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ಜಡ್ಜ್ ಮನೆಗೆ ಕರೆದೊಯ್ಯೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಯಾರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅವರ ವಿಚಾರಣೆ ನಡೀತಾ ಇದೆ. ಅದರ ಜೊತೆಯಲ್ಲಿ ಮೆಡಿಕಲ್ ಟೆಸ್ಟ್ ಆಯ್ತು. ವಿಮ್ಸ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ನ ನಂತರದಲ್ಲಿ ಈಗ ಜಡ್ಜ್ ಮನೆಗೆ ಕರೆದೊಯ್ಯೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್. ವಿನಾಯಕ್, ನಾವು ಗಮನಿಸ್ತಾ ಇರೋ ಹಾಗೆ ಈಗಾಗಲೇ ಹಲವು ಜನರನ್ನ ಪೊಲೀಸರು ಹಿಂದೆಯೇ ಅರೆಸ್ಟ್ ಮಾಡಿದ್ರು. ಈಗ 10 ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು, 11 ಮಂದಿ ಬಿಜೆಪಿ ಕಾರ್ಯಕರ್ತರನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ಯಾವ ರೀತಿ ಪ್ರೊಸೀಜರ್ ನಡೀತಾ ಇದೆ ವಿನಾಯಕ್?
ಖಂಡಿತ ಮಧು ನಾಗರಾಜ್, ಈ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಗಲಾಟೆ ಆಯಿತು. ಆ ಗಲಭೆಯಲ್ಲಿ ಓರ್ವ ಏನು ಸಾವನ್ನಪ್ಪಿದ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು 45ಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿರ್ತಕ್ಕಂತಹ ಬುರುಸ್ಪೇಟೆ ಪೊಲೀಸ್ ಠಾಣಾ ಪೊಲೀಸರು ಸದ್ಯಕ್ಕೆ ಈಗ 21 ಜನರನ್ನ ಅರೆಸ್ಟ್ ಮಾಡಿರುವಂತದ್ದು. ಅಂದ್ರೆ 10 ಜನ ಕಾಂಗ್ರೆಸ್ ಏನು ಅಭಿಮಾನಿಗಳು, ಭರತ್ ರೆಡ್ಡಿ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ. 10 ಜನ ಬಿಜೆಪಿಯ Janardhana Reddy ಅವರ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಇರುವಂತದ್ದು. ಈಗಾಗಲೇ 21 ಜನರನ್ನ ಅರೆಸ್ಟ್ ಮಾಡಿರ್ತಕ್ಕಂತಹ ಪೊಲೀಸರು ಅವರನ್ನ ಮೆಡಿಕಲ್ ಟೆಸ್ಟ್ಗೆ ವಿಮ್ಸ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿಂದ ಮೆಡಿಕಲ್ ಟೆಸ್ಟ್ ಮುಗಿದ ತಕ್ಷಣ ನೇರವಾಗಿ ಇವತ್ತು ಭಾನುವಾರ ಆಗಿರೋದ್ರಿಂದಾಗಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಹೀಗಾಗಿ ಅವರನ್ನ ನೇರವಾಗಿ ಜಡ್ಜ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಇದು ಪ್ರಮುಖವಾಗಿ ಒಂದ್ ರೀತಿ ಒಂದು ಹಂತಕ್ಕೆ ಇದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿರುವಂತದ್ದು. ಆದ್ರೆ ಪ್ರಮುಖವಾಗಿ ಇಲ್ಲಿ A1 ಆರೋಪಿ ಯಾರು, A2 ಆರೋಪಿ ಯಾರು, ಅವರನ್ನ ಯಾಕೆ ಬಂಧಿಸಿಲ್ಲ ಅನ್ನೋ ಕೂಡ ಸಾಕಷ್ಟು ಚರ್ಚೆಗಳು ಸ್ಟಾರ್ಟ್ ಆಗಿರುವಂತದ್ದು. ಯಾಕಂತಂದ್ರೆ ಕೇವಲ ಇದೀಗ ಅಮಾಯಕರನ್ನ ಅಂದ್ರೆ ಆ ಗಲಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಕಲ್ಲು ತೂರಾಟ ನಡೆಸಿರುವಂತಹ ಅವರನ್ನು ಮಾತ್ರ ಬಂಧಿಸಿರುವಂತದ್ದು. ಇನ್ನೂ ಪ್ರಮುಖ ಆರೋಪಿ, ಗಲಭೆಗೆ ಕಾರಣರಾಗಿರ್ತಕ್ಕಂಥ ಆರೋಪಿಗಳನ್ನ ಇನ್ನೂ ಕೂಡ ಸದ್ಯಕ್ಕೆ ಬಂಧಿಸಿಲ್ಲ. ಹೀಗಾಗಿ ಆ ಕುರಿತಂತೆ ಪ್ರೊಸೆಸ್ ಯಾವ ರೀತಿ ನಡೆಸ್ತಾರೆ, ಅದನ್ನ ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಮತ್ತು ಅವರನ್ನ ಯಾವ ರೀತಿ ಬಂಧಿಸ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ ಮಧುಶ್ರೀ.
ಓಕೆ ವಿನಾಯಕ್, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಗಮನಿಸ್ತಾ ಇರೋ ಹಾಗೆ ಈಗ ಇದುವರೆಗೂ ಕೂಡ ಈ ತನಿಖೆಗೆ ಪ್ರಮುಖ ಕಾರಣ ಯಾರು ಅನ್ನೋದು ಇದುವರೆಗೂ ಕೂಡ ಪೊಲೀಸ್ ಇಲಾಖೆಯಿಂದಲೂ ಕೂಡ ಈ ದೂರ್ನಲ್ಲಿ A1 ಯಾರು, A2 ಯಾರು, A3 ಯಾರು ಅನ್ನೋದು ಇದುವರೆಗೂ ಕೂಡ ಉಲ್ಲೇಖ ಆಗಿಲ್ಲ. ಬರೀ ಈ ಗಲಭೆಯಲ್ಲಿ ಭಾಗಿಯಾದಂತಹ ಕಾರ್ಯಕರ್ತರನ್ನ ಬಂಧಿಸ್ತಾ ಇದ್ದಾರೆ ಅನ್ನುವಂಥ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ.